ಕೇರಳ ಶೈಲಿಯ ಕರ್ಬೇವಿನ ಚಿಕನ್ನ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ನೋಡ್ಕೋಣ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ welcome back to the cooking channel. Kerala ಶೈಲಿಯ ಕರ್ಬೇವಿನ ಚಿಕನ್ ಫ್ರೈನ ಹೇಗೆ ಮಾಡ್ಕೊಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡಿಕೊಂಡು ಆಮೇಲೆ ಅದನ್ನು ಮಾಡುವಂಥ ವಿಧಾನಗಳನ್ನ ನೋಡ್ಕೋಣ ಬನ್ನಿ. ಅರ್ಧ ಕೆ ಜಿ ಅಷ್ಟು ಚಿಕನ್ನ ಕಟ್ ಮಾಡಿಸ್ಕೊಂಡು ಸುಮಾರು ಇಪ್ಪತ್ತು ಗ್ರಾಮ್ ಅಷ್ಟು ಒಂದು ಪೀಸ್ನ ಒಡೆಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿರುವಂಥದ್ದು. ಒಂದು ಆರು ಒಣಗಿದ ಮೆಣಸಿನ್ಕಾಯಿ, ಒಂದು ಚಿಕ್ಕ ಸೈಜಿನ ಟೊಮಾಟೋನ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು, ಮೀಡಿಯಂ ಸೈಜಿನ ಈರುಳ್ಳಿ ಒಂದು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಐದು ಕಡ್ಡಿ ಕರ್ಬೇವು, ಎರಡು ಟೀ ಸ್ಪೂನ್ ಇಂದ ಮೂರು ಟೀ ಸ್ಪೂನ್ ವರೆಗೂ ಒಣಗಿದ ದ್ರಾಕ್ಷಿ, ಆರು ಹಸಿಮೆಣಸಿನ್ಕಾಯಿನ ಮಾಡಿ ಇಟ್ಕೊಂಡಿರುವಂತದ್ದು, ಎರಡು ಟೀ ಸ್ಪೂನು ಕೊಬ್ಬರಿ ಎಣ್ಣೆ, ಒಂದು ಪಲಾವಿನ ಎಲೆ, ಒಂದು ಟೀ ಸ್ಪೂನು ಸೋಂಪು, ಅರ್ಧ ಟೀ ಸ್ಪೂನು ಅರಿಶಿಣ ಪುಡಿ, ಹತ್ತು ಬೆಳ್ಳುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿರುವಂತದ್ದು, ಒಂದ್ ಇಂಚಷ್ಟು ಶುಂಠಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಚಕ್ಕೆ ಒಂದ್ ಇಂಚು, ಆರು ಲವಂಗ, ಐದು ಏಲಕ್ಕಿ, ಒಂದು ಟೀ ಸ್ಪೂನು ಧನಿಯಾ, ಒಂದು ಟೀ ಸ್ಪೂನು ಕಾಳುಮೆಣಸು, ಒಂದು ಟೀ ಸ್ಪೂನ್ ಅಷ್ಟು ಉಪ್ಪು. ಇಷ್ಟನ್ನೆಲ್ಲ ಪದಾರ್ಥಗಳನ್ನ ಬಳಸ್ಕೊಂಡು ಈಗ ಕೇರಳ ಶೈಲಿಯ ಕರ್ಬೇವಿನ ಚಿಕನ್ ನ ಹೇಗ್ ಮಾಡ್ಬೇಕು ಅನ್ನೋದನ್ನ ನೋಡ್ಕೋಣ. ಮೊದಲನೇದಾಗಿ ಒಂದು ಮಣ್ಣಿಂದು ಕಡಾಯಿ ತಗೊಂಡಿದ್ದೀನಿ. ಕಡಾಯಿ ಈಗ ಒಂಚೂರು ಬಿಸಿ ಆಗೋದಕ್ಕೋಸ್ಕರ ಇಟ್ಕೊಂಡಿರುವಂತದ್ದು. ಕಡಾಯಿ ಬಿಸಿ ಆಗ ಆದ್ಮೇಲೆ ಪೂರ್ತಿಯಾಗಿ ಉರಿನ ಕಮ್ಮಿ ಮಾಡ್ಕೊಂಡಿರುವಂತದ್ದು. ಚಕ್ಕೆ, ಲವಂಗ ಮತ್ತು ಏಲಕ್ಕಿನ ಸೇರ್ಸ್ಕೊಂಡಿದ್ದೀನಿ. ಅದ್ರ ಜೊತೆಯಲ್ಲಿ ಸೋಂಪನ್ ಕೂಡ ಸೇರ್ಸ್ಕೊಂತ ಇರುವಂತದ್ದು, ಧನಿಯಾ, ಮೆಣಸಿನಕಾಳು, ಎಲೆ ಮತ್ತು ಒಣಗಿದ ಮೆಣಸಿನಕಾಯಿ. ಇಷ್ಟೆಲ್ಲ ಪದಾರ್ಥಗಳನ್ನ ಸೇರ್ಸ್ಕೊಂಡ್ ಆದ್ಮೇಲೆ ಈಗ ಇದನ್ನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಬಹಳ ಅಂದ್ರೆ ಬಹಳ ಸಿದಿಸ್ಕೊಂಬಾರ್ದು. ಉರಿ ಕಮ್ಮಿಯಲ್ಲಿ ಇಟ್ಕೊಂಡು ಪೂರ್ತಿಯಾಗಿ ಎಲ್ಲಾ ಪದಾರ್ಥಗಳು ಗರಿ ಗರಿ ಆಗೋವರೆಗೂ ಇದನ್ನ ಫ್ರೈ ಮಾಡ್ಕೋಣ. ಯಾವುದೇ ಪದಾರ್ಥಗಳನ್ನ ಹುರ್ಕೊಂಡ್ಬೇಕಾದ್ರೆ ಸೀದೋಗ್ಬಾರ್ದು, ಆ ರೀತಿ ಅದನ್ನ ನೋಡ್ಕೊಂಡು ಹುರ್ಕೊಬೇಕು. ಮಣ್ಣಿನ ಕಡಾಯಿ ಆಗಿರೋದ್ರಿಂದ ಬಹಳ ಬಿಸಿ ಇದೆಯಲ್ಲ, ಅದಕ್ಕೋಸ್ಕರನೇ ಈ ರೀತಿ ಹೊಗೆ ಬರ್ತಾ ಇರೋದು. ಆದ್ರೂ ಕೂಡ ಪೂರ್ತಿಯಾಗಿ ತಿರುಗಿಸ್ತಾನೆ ಇರಬೇಕು, ನಿಲ್ಸಿದ್ರೇನೆ ಸೀದೋಗ್ಬಿಡೋದು. ಈಗ ಇಟ್ಕೊಂಡಿದ್ದಂತ ಪದಾರ್ಥಗಳು ಗರಿ ಗರಿ ಆಗಿದಾಗಿತ್ತು. ಈಗ ಕರ್ಬೇವನ್ ಕೂಡ ಇದಕ್ಕೆ ಸೇರ್ಸ್ಕೊಂಬೋಣ, ಚೆನ್ನಾಗಿ ರೋಸ್ಟ್ ಮಾಡ್ಕೋಣ. ಕರ್ಬೇವಿನ ಚಿಕನ್ಗೆ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಯಾಕೆಂದ್ರೆ ಇದೇ ಕ್ರೀ ಇಂಗ್ರೀಡಿಯೆಂಟು. ಈ ಹಂತದಲ್ಲೇ ಸ್ಟವ್ನ ಟರ್ನ್ ಆಫ್ ಮಾಡ್ಕೊಂಬೋಣ. ನಾರ್ಮಲ್ ಆಗಿ ಇದು ತಣ್ಣಗಾಗ್ಬೇಕು, ಅಲ್ಲಿವರೆಗೂ ಇದನ್ನ ಇಟ್ಕೊಂಡು ಆಮೇಲೆ ಗ್ರೈಂಡ್ ಮಾಡ್ಕೋಣ. ಈಗ ಇದನ್ನ ಒಂದು ಸಪರೇಟ್ ಬೌಲ್ ನಲ್ಲಿ ಹಾಕಿಟ್ಕೊಳ್ಳೋಂಥದ್ದು. ಪೂರ್ತಿಯಾಗಿ ತಣ್ಣಗಾಗ ಆದ್ಮೇಲೆ ಇದನ್ನ ಒಂದು ಮಿಕ್ಸರ್ ಜಾರ್ ನಲ್ಲಿ ಹಾಕೊಂತಾರಂತದ್ದು. ಫೈನ್ ಪೌಡರ್ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಣ. ಈಗ ಇದನ್ನ ಗ್ರೈಂಡ್ ಮಾಡ್ಕೊಂಡ್ ಬಂದೆ. ಬಹಳ ಫೈನ್ ಪೌಡರ್ ಅಲ್ಲ, ಸ್ವಲ್ಪ ತರಿ ತರಿಯಾಗಿ ಹಂಗಂಗೆ ಇದೆ. ಇದನ್ನ ಈಗ ಒಂದು ಸೈಡ್ ನಲ್ಲಿ ಹಾಕಿಟ್ಕೋಣ. ಮೊದಲನೇದಾಗಿ ಮಣ್ಣಿಂದು ಕಡಾಯಿನ ತಗೊಂಡಿರುವಂತದ್ದು. ಕಡಾಯಿ ಸ್ವಲ್ಪ ಬಿಸಿಯಾಗಿದ ತಕ್ಷಣನೇ ಕೊಬ್ಬರಿ ಎಣ್ಣೆನ ಹಾಕೊಂತಾರಂತದ್ದು. ಕೊಬ್ಬರಿ ಎಣ್ಣೆ ಯಾರಾದ್ರೂ ನಿಮ್ಮಲ್ಲಿ ಇಷ್ಟ ಇಲ್ಲ ಅಂದ್ರೆ ನೀವು ಬೇಕಾದ್ರೆ ನಾರ್ಮಲ್ ಎಣ್ಣೆನೆ ಹಾಕೊಬೋದು. ಕೊಬ್ಬರಿ ಎಣ್ಣೆನೆ the best. ಎಣ್ಣೆ ಒಂಚೂರು ಬಿಸಿ ಆಗಿದ ತಕ್ಷಣ ಈಗ ಇಟ್ಕೊಂಡಿದಂತ ದ್ರಾಕ್ಷಿನ ಹಾಕೊಂಡಿರುವಂತದ್ದು. ಈ ರೀತಿ ಮೀಡಿಯಂ ಫ್ಲೇಮ್ ನಲ್ಲಿ ಇಲ್ಲ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಕೋಣ. ಫ್ರೈ ಆಗಿದ ತಕ್ಷಣನೇ ಇದನ್ನ ಎತ್ತಿ ಒಂದು ಸೈಡ್ ನಲ್ಲಿ ಇಟ್ಕೊಳ್ಳೋವಂಥದ್ದು. ಶುಂಠಿನ ಇದಕ್ಕೆ ಸೇರ್ಸ್ಕೊಂತ ಇರುವಂತದ್ದು ಮತ್ತು ಬೆಳ್ಳುಳ್ಳಿನ ಕೂಡ ಈಗ ಹಾಕೋಣ. ಎರಡನ್ನೂ ಸೇರ್ಸಾದ್ಮೇಲೆ ಸ್ವಲ್ಪ ಹಸೆ ಸ್ಮೆಲ್ ಹೋಗೋವರೆಗೂ ಇದನ್ನ ಇದೇ ರೀತಿ ಫ್ರೈ ಮಾಡ್ಕೋಣ. ನಾ ಇವಾಗ ಬದಲಾಗಿದ್ದಾಯ್ತು. ಚಾಪ್ ಮಾಡಿ ಇಟ್ಕೊಂಡಿದಂತ ಈರುಳ್ಳಿನ ಈಗ ಸೇರ್ಸ್ಕೊಂತ ಇದ್ದೀನಿ. ಈರುಳ್ಳಿ ಕೂಡ ಪೂರ್ತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಕೂಡ ಫ್ರೈ ಮಾಡ್ಕೋಣ. ಅರಿಶಿನ ಪೌಡರ್ನ ಸೇರ್ಸ್ಕೊಂತ ಇರುವಂತದ್ದು. ಒಂದು ಮುಕ್ಕಾಲ್ ಟೀ ಸ್ಪೂನ್ ಅಷ್ಟು ಉಪ್ಪನ್ನ ಹೀಗೆ ಸೇರ್ಸ್ಕೊಂಬೋಣ. ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಕಟ್ ಮಾಡಿ ಇಟ್ಕೊಂಡಿದ್ದಂತ ಸೇರಿಸ್ಕೊಂಡಿರುವಂಥದ್ದು ಹಸಿಮೆಣಸಿನ್ಕಾಯಿನ, ಅದು ಕೂಡ ಒಂದ್ ಎರಡು ನಿಮಿಷ ಫ್ರೈ ಆಗಲಿ. ಈಗ ಚಾಪ್ ಮಾಡಿ ಇಟ್ಕೊಂಡಿದ್ದಂಥ ಟೊಮೆಟೊನ ಸೇರಿಸ್ಕೊಂಬೋಣ. ಪೂರ್ತಿಯಾಗಿ ಟೊಮೆಟೊ ಸಾಫ್ಟ್ ಆಗ್ಬಿಡ್ಬೇಕು. ಇದನ್ನೆಲ್ಲ ನೀವು ಫ್ರೈ ಮಾಡಬೇಕಾದ್ರೆ ಹೈ ಫ್ಲೇಮ್ನಲ್ಲಿ ಯಾವಾಗಲೂ ಮಾಡಬಾರ್ದು. ಒಂದೇ ಒಂದು ಚಿಕನ್ನಲ್ಲಿ ನೂರಾರು ಥರ ವೆರೈಟಿಗಳನ್ನ ಮಾಡ್ಕೊಬೋದು. ಅದರಲ್ಲಿ ಎಲ್ಲಾ ಥರ ವೆರೈಟಿಗಳನ್ನ ಮಾಡೋಣ ಅನ್ನೋ ಪ್ರಯತ್ನನೇ ಇದು. ಪೂರ್ತಿಯಾಗಿ ಸಾಫ್ಟ್ ಆಗಿದ್ದಾಯ್ತು. ಈಗ ತೊಳೆದು ಇಟ್ಕೊಂಡಿದ್ದಂಥ ಚಿಕನ್ನ ಸೇರಿಸ್ಕೊಂಬೋಣ. ಚಿಕನ್ನ ಸೇರ್ಸಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಉಪ್ಪು ಕಮ್ಮಿ ಇದ್ರೂ ಪರವಾಗಿಲ್ಲ, ಆಮೇಲೆ ಸೇರಿಸ್ಕೋಣ. ಒಂದು ಎರಡು ನಿಮಿಷ ಇದೇ ರೀತಿ ಇರಲಿ, ಯಾಕೆಂದ್ರೆ ಚಿಕನ್ದು ಕಲರು ಚೇಂಜ್ ಆಗಬೇಕು. ಒಂದು ಟೀ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆನ ಅದ್ರ ಮೇಲೆ ಸೇರಿಸ್ಕೊಂತ ಇರೋದು. ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪೌಡ್ರನ್ನ ಸುಮಾರು ಒಂದು ಟೀ ಸ್ಪೂನ್ ಅಷ್ಟು ಇದ್ರ ಮೇಲೆ ಸೇರಿಸ್ಕೊಂತಾ ಇದ್ದೀನಿ. ಸೇರಿಸ್ಕೊಂಡಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಇನ್ನೊಂದು ಟೀ ಸ್ಪೂನ್ ಅಷ್ಟು ಸೇರಿಸ್ಕೊಂತಾ ಇರೋದು. ಐವತ್ತು ಎಮ್ ಎಲ್ ಅಷ್ಟು ನೀರನ್ನ ಸೇರಿಸ್ಕೊಂಬೋಣ. ನೀರು ಭಾಳ ಜಾಸ್ತಿ ಹಾಕೊಂಬೇಡಿ, ಚಿಕನ್ ಅಲ್ಲಿರುವಂಥ ನೀರೇ ಬಿಟ್ಕೊಂತೀರ. ಎಲ್ಲ ಈಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಇದೇ ರೀತಿ ಇಟ್ಕೊಬೇಕು. ಬಾಯ್ಲ್ ಆಗ್ತಾ ಇರೋ ಟೈಮ್ನಲ್ಲಿ ಪ್ಲೇಟ್ನ ತೆಗೆದು ಒಂದ್ಸರಿ ಈ ರೀತಿ ಕಲ್ಸ್ಕೊಬೇಕು. ಯಾಕೆಂದ್ರೆ ಸೆಂಟ್ರಲ್ ಇರುವಂತದ್ದು ಚಿಕನ್ ತುಂಬಾ ಬೆಂದೋಗ್ತಿದೆ, ಸೈಡ್ನಲ್ಲಿ ಇರುವಂತದ್ದು ಬೆಂದೋಗಲ್ಲ. ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಬೋಣ. ಏಳು ನಿಮಿಷ ಆಯಿತು. ಈಗ ಇದನ್ನ ಲಿಡ್ನ ಓಪನ್ ಮಾಡ್ಕೋಣ. ಚೆನ್ನಾಗಿ ಚಿಕನ್ ಎಲ್ಲ ಬಾಯ್ಲ್ ಆಗಿದೆ, ಪದಾರ್ಥಗಳೆಲ್ಲಾನು ಮಸಾಲೆ ಇಟ್ಕೊಂಡಿದೆ. ಉಪ್ಪೇನಿದೆ ಅಂತ ನೋಡ್ಕೊಂಬೋಣ. ಉಪ್ಪು ಕರೆಕ್ಟ್ ಆಗಿದೆ. ಎರಡು ಟೀ ಸ್ಪೂನ್ ಅಷ್ಟು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಂಥ ಪೌಡ್ರನ್ನ ಸೇರಿಸ್ಕೊಂತಾ ಇರೋದು. ಚಪಾತಿ ಜೊತೆಲಿ ಆಗಿರ್ಬೋದು, ಇಲ್ಲ ಅನ್ನಕ್ಕೆ ನಂಚ್ಕೊಂಡು ತಿನ್ಬೋದು, ಇಲ್ದಿದ್ರೆ ಯಾವುದಾದ್ರೂ ಪಾರ್ಟಿ ಇರಬೇಕಾದ್ರೆ ಸೈಡ್ಸು ಕೂಡ ಇದನ್ನ ಯೂಸ್ ಮಾಡ್ಕೊಬೋದಾಗಿದೆ. ಒಂದ್ಸರಿ ಪೂರ್ತಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇರುವಂಥ ವಾಟರ್ ಎಲ್ಲ ಸ್ವಲ್ಪ ಡ್ರೈ ಆಗ್ಬಿಡ್ಲಿ. ಈಗ ಒಂದು ಮುಕ್ಕಾಲು ಟೀ ಸ್ಪೂನ್ ಅಷ್ಟನ್ನ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಈಗ ಪೂರ್ತಿ ಸಪ್ರೇಟ್ ಆಗೋವರೆಗೂ ಇದೇ ರೀತಿ ಬಾಯ್ಲ್ ಮಾಡ್ಕೋಣ. ನೀರೆಲ್ಲ ಡ್ರೈ ಆಗಿದೆ, ಆಯಿಲ್ ಸಪ್ರೇಟ್ ಆಗ್ತಾ ಇದೆ. ಫ್ರೈ ಮಾಡಿ ಇಟ್ಕೊಂಡಿದ್ದಂತ ದ್ರಾಕ್ಷಿನ ಸೇರ್ಸ್ಕೊಂತ ಇರೋದು. ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ ಆದ್ಮೇಲೆ ಟರ್ನ್ ಆಫ್ ಮಾಡ್ಕೊಂತಾ ಇದ್ದೀನಿ. ಇದೇ ರೀತಿ ಇದ್ರ ಮೇಲೆನೆ ಸುಮಾರು ಒಂದು ಹತ್ತು ನಿಮಿಷ ಹಿಂಗೆ ಇಟ್ಕೋಣ. ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂತೀರ. ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ ಯಾಗನ್ಸ್ತು ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಮತ್ತೆ ನೀವು ಕೂಡ ಮಾಡ್ಕೊಂಡು ಒಮ್ಮೆ ಟ್ರೈ ಮಾಡಿ. ಮಸಾಲೆ ಎಲ್ಲ ಬಹಳ ಅಂದ್ರೆ ಬಹಳ ಚೆನ್ನಾಗಿದೆ. ಗ್ರೇವಿ ಎಲ್ಲ ಪೂರ್ತಿಯಾಗಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಉಪ್ಪು ಖಾರ ಎಲ್ಲ ತುಂಬಾ ಪರ್ಫೆಕ್ಟ್ ಆಗಿ ಇಟ್ಕೊಂಡಿದೆ. ಮಸಾಲೆ ಅಂತೂ ಅದ್ಭುತವಾಗಿದೆ. ಇನ್ನೊಂದು ಪೀಸ್ನ ಟ್ರೈ ಮಾಡಿ ಹೇಳ್ತೀನಿ. ಕರಿಬೇವು ಹಾಕಿದಂಥ ಮಸಾಲ ಪದಾರ್ಥಗಳೆಲ್ಲ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಚಿಕನ್ ಕೂಡ ತುಂಬಾ ಸಾಫ್ಟ್ ಆಗಿದೆ. ನೀವು ಕೂಡ ಮಾಡಿಕೊಂಡು ಒಮ್ಮೆ ಟ್ರೈ ಮಾಡಿ, ಸೂಪರ್ ಆಗಿದೆ recipe. ನೋಡಿದ್ರಲ್ಲ, ನೀವು ಕೂಡ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರ್ತೋಗ್ಬೇಡಿ. ನಿಮ್ಗೇನಾದ್ರೂ ಈ recipe ಇಷ್ಟ ಆದ್ರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಯಲ್ಲಿ ಶೇರ್ ಮಾಡೋದು ಮರ್ತೋಗ್ಬೇಡಿ ಅಂತ ಹೇಳ್ತಾ, ಎಂದಿನಂತೆ ನಾನು ನಿಮಗೆ ಮತ್ತೊಂದು ಇನ್ನೊಂದು ಹೊಸ recipe ನಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್.